ಸ್ನೇಹಿತರೆ, ಭಾರತದಲ್ಲಿ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳಿವೆ ಎಂಬುದು ಆಲ್ರೆಡಿ ನಿಮಗೆ ಗೊತ್ತಿದೆ. ಗುಜರಾತ್ ರಾಜಧಾನಿ ಅಹಮದಾಬಾದ್ ಅಂತ ಎಲ್ಲ ಅಂದ್ಕೊಂಡಿದ್ದಾರೆ, ಆದರೆ ವಾಸ್ತವವಾಗಿರೋದು ಗಾಂಧಿನಗರ. ಇದೇ ರೀತಿ ದುರಾದೃಷ್ಟವಶ ನಮ್ಮಲ್ಲಿ ಅನೇಕರು ಭಾರತದ ಈಶಾನ್ಯದಲ್ಲಿರುವ 7 ಸಹೋದರಿ ರಾಜ್ಯಗಳ ರಾಜಧಾನಿಗಳ ಬಗ್ಗೆಯೂ ಗೊಂದಲಕ್ಕೊಳಗಾಗಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ರಾಜ್ಯದ ರಾಜಧಾನಿಯ ಬಗ್ಗೆ ಇನ್ನೂ ದೊಡ್ಡ ಗೊಂದಲವಿದೆ. ಯಾವುದಪ್ಪ ಇದು ಅಂತ ಅನ್ಕೋತೀರಾ? ಈ ಗೊಂದಲವು ಸಾಮಾನ್ಯ ಜನರಲ್ಲಿ ಮಾತ್ರವಲ್ಲದೆ ಈ ರಾಜ್ಯದ ರಾಜಕೀಯ ವಲಯಗಳು ಮತ್ತು ಆಡಳಿತದಲ್ಲಿಯೂ ಇದೆ. ಕೆಲವೊಮ್ಮೆ ಯಾರಾದರೂ ಇದರ ಒಂದು ರಾಜಧಾನಿಯ ಬಗ್ಗೆ ಹೇಳ್ತಾರೆ ಮತ್ತು ಕೆಲವೊಮ್ಮೆ ಈ ರಾಜ್ಯದ 3 ವಿಭಿನ್ನ ರಾಜ್ಯಗಳನ್ನು ಹೊಂದಿರುತ್ತದೆ ಅಂತ ಹೇಳಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಸಾಮಾನ್ಯ ಜನರಿಂದ ಹಿಡಿದು ಆಡಳಿತ, ಶಾಸಕಾಂಗ, ನ್ಯಾಯಾಂಗ ಮೂವರು ಈ ರಾಜ್ಯದ ರಾಜಧಾನಿಯ ಯಾವುದೋ ಒಂದು ಸಂಕೀರ್ಣ ಪ್ರಶ್ನೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಇಲ್ಲಿ ನಾವು ಆಂಧ್ರ ಪ್ರದೇಶದ ಬಗ್ಗೆ ಮಾತನಾಡ್ತಿದ್ದೀವಿ. ಇದು 1953ರಲ್ಲಿ ಭಾಷಾವಾರು ಆಧಾರದ ಮೇಲೆ ರೂಪುಗೊಂಡ ಭಾರತದ ಮೊದಲ ರಾಜ್ಯವಾಗಿದ್ದರೂ 2014ರಿಂದ ಅದು ತನ್ನ ರಾಜಧಾನಿಯನ್ನು ಹುಡುಕುತ್ತಾ ಅಲೆದಾಡುತ್ತಿರುವುದು ಕಂಡುಬಂದಿದೆ. ಹಾಗಾದರೆ ಇದು ಏಕೆ ನಡೆಯುತ್ತಿದೆ ಮತ್ತು ಸ್ಥಾಪನೆಗೆ ಸುಮಾರು 7 ದಶಕಗಳ ನಂತರವೂ ಆಂಧ್ರ ಪ್ರದೇಶವು ತನ್ನ ರಾಜಧಾನಿಯ ಬಗ್ಗೆ ಇಷ್ಟೊಂದು ಗೊಂದಲಕ್ಕೊಳಗಾಗಲು ಕಾರಣವಾದರೂ ಏನು? ಸ್ನೇಹಿತರೆ, 2014ರ ಜೂನ್ 2ರಂದು ತೆಲಂಗಾಣ ಆಂಧ್ರ ಪ್ರದೇಶದಿಂದ ವಿಭಜನೆಯಾಗಿ ಹೈದರಾಬಾದ್ ಕೂಡ ಅದರೊಂದಿಗೆ ಹೋಯಿತು. ಇಂತಹ ಪರಿಸ್ಥಿತಿಯಲ್ಲಿ ಆಂಧ್ರ ಪ್ರದೇಶವು ತನ್ನ ಹೊಸ ರಾಜಧಾನಿಯ ಬಗ್ಗೆ ಸಾಧ್ಯತೆಗಳನ್ನು ಅನ್ವೇಷಿಸುವ ಅಗತ್ಯವಿತ್ತು. ಆ ಟೈಮಲ್ಲಿ ಆಂಧ್ರ ಪ್ರದೇಶ ತೆಲುಗು ದೇಶಂ ಪಕ್ಷದ ಚಂದ್ರಬಾಬು ನಾಯ್ಡು ಅವರ ಸರ್ಕಾರ ಆಡಳಿತವಿತ್ತು. ಮಾಜಿ ಸಚಿವ ಚಂದ್ರಬಾಬು ನಾಯ್ಡು ಅವರು 2015ರಲ್ಲಿ ಆಂಧ್ರ ಪ್ರದೇಶದ ರಾಜಧಾನಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ APC ರಸ್ತೆ ಕಾಯ್ದೆ 2014 ತರುವ ಮೂಲಕ ಆಂಧ್ರ ಪ್ರದೇಶದ ಅಮರಾವತಿಯನ್ನು ಹಸಿರು ಕ್ಷೇತ್ರ ಭವಿಷ್ಯದ ಮತ್ತು ವಿಶ್ವದರ್ಜೆಯ ರಾಜಧಾನಿಯಾಗಿ ಸ್ಥಾಪಿಸಲು ನಿರ್ಧಾರ ಮಾಡಿದ್ರು. ಈ ಮಾತ್ರವಲ್ಲದೆ ಅಮರಾವತಿಯನ್ನು ಸಿಂಗಾಪುರದಂತೆ ಅಭಿವೃದ್ಧಿಪಡಿಸಲು ಮತ್ತು ಅಲ್ಲಿ ಮಾಸ್ಟರ್ ಪ್ಲಾನ್ ಮಾಡಲು ಸಿಂಗಾಪುರ ಸರ್ಕಾರ ನೇಮಿಸಿದ ಇಬ್ಬರು ಸಲಹೆಗಾರ ಸಹಾಯವನ್ನು ನೀಡಲು ಪ್ರಾರಂಭಿಸಿದರು. ಇಂತಹ ಪರಿಸ್ಥಿತಿಯಲ್ಲಿ ಆಂಧ್ರ ಪ್ರದೇಶದಿಂದ ಹೈದರಾಬಾದ್ನಂತಹ ರಾಜಧಾನಿ ಇತಿಹಾಸ ಮತ್ತು IT ಕೇಂದ್ರವನ್ನು ಕಿತ್ತುಕೊಳ್ಳಲು ಕಾರಣವೇನೆಂದು ಊಹಾಪೋಹಗಳು ಕೇಳಿಬರ್ತಿವೆ. ನಾಯ್ಡು ಅಮರಾವತಿಯನ್ನು ಈ ಎತ್ತರಕ್ಕೆ ಕೊಂಡೊಯ್ಯಲು ಬಯಸಿದ್ದರು. ಇದರಿಂದ ಆಂಧ್ರ ಪ್ರದೇಶ ಅಮರಾವತಿಯ ರೂಪದಲ್ಲಿ ತನ್ನದೇ ಆದ ವಿಶ್ವದರ್ಜೆಯ ಪಾರಂಪರ್ಯವನ್ನು ಸ್ಥಾಪಿಸಲು ಬಯಸುತ್ತಿದೆ ಎಂದು ಎಲ್ಲರೂ ನಂಬಿದರು. ಆದರೆ ರಾಜಕೀಯ ತಜ್ಞರು ಮತ್ತು ಮಾಧ್ಯಮ ವರದಿಗಳ ಪ್ರಕಾರ ನೋಡೋದಾದರೆ ಅವರು ಅಮರಾವತಿಯ ಆಯ್ಕೆಯ ಮತ್ತೊಂದು ರಾಜಕೀಯ ಸಂಬಂಧವನ್ನು ಹೊಂದಿತ್ತು. ವಾಸ್ತವವಾಗಿ ಅಮರಾವತಿಯ ಸುತ್ತಮುತ್ತಲಿನ ಭೂಮಿಯ ಮಾಲೀಕರು ದುಡಿಯುವ ರೈತ ಸಮುದಾಯವಾಗಿದ್ದರಿಂದ ಅವರು ತೆಲುಗು ದೇಶಂ ಪಕ್ಷದ ಸಾಂಪ್ರದಾಯಿಕ ಬೆಂಬಲಿಗರಾಗಿದ್ದರು. ಚಂದ್ರಬಾಬು ನಾಯ್ಡು ಅವರ ಯೋಜನೆಯ ಪ್ರಕಾರ ಈ ವಿಶ್ವ ದರ್ಜೆಯ ನಗರವು 217 ಚದರ ಕಿಲೋಮೀಟರ್ ವಿಸ್ತರಣವನ್ನು ಒಳಗೊಂಡಿದ್ದು, ಈ ನಗರದ ಅಂದಾಜು ವೆಚ್ಚ $8 ಬಿಲಿಯನ್ ಅಂದಾಜಿಸಲಾಗಿದೆ. ಅಮರಾವತಿಯನ್ನು ವಿಶ್ವ ದರ್ಜೆಯ ರಾಜಧಾನಿಯಾಗಿ ಸ್ಥಾಪಿಸುವ ಘೋಷಣೆಯಾದ ತಕ್ಷಣ ಅದರ ಸುತ್ತಮುತ್ತಲಿನ ಭೂಮಿಯ ಬೆಲೆಗಳು ಗಗನಕ್ಕೇರಿದವು. ಇಲ್ಲಿನ ದುಡಿಯುವ ರೈತರು ಇದರ ನೇರ ಲಾಭವನ್ನು ಪಡೆಯಲಾಗಿತ್ತು. ಅಷ್ಟೇ ಅಲ್ಲ, ಈ ಜಮೀನುಗಳ ಹಕ್ಕು ವರ್ಗಾವಣೆ ಮತ್ತು ಭೂ ಬದಲಾವಣೆ ಪ್ರಕ್ರಿಯೆಯು 2 ಪಟ್ಟು ವೇಗದಲ್ಲಿ ನಡೆಯಲು ಪ್ರಾರಂಭಿಸಿತ್ತು. ಇಲ್ಲಿನ ಭೂ ದಾಖಲೆ ಕಚೇರಿಯಲ್ಲಿ ಪ್ರತಿದಿನ ಅರ್ಜಿ ಸಲ್ಲಿಸಲಾಗುತ್ತದೆ ಎಂದು ತೋರುತ್ತದೆ. ಆದರೆ ನಾಯ್ಡು ಪ್ರಕರಣ ಯೋಜನೆಯ ಅನುಷ್ಠಾನ ಅಷ್ಟು ಸುಲಭವಾಗಿರಲಿಲ್ಲ. ವಾಸ್ತವವಾಗಿ ಈ ಸರಳವಾಗಿ ಕಾಣುವ ಯೋಜನೆಯು ಅನೇಕ ಲೂಪ್ ಹೋಲ್ಗಳು ಮತ್ತು ಕೋನಗಳು ಒಳಗೊಂಡಿತ್ತು. ಉದಾಹರಣೆ ಏನಪ್ಪಾ ಅಂದ್ರೆ, Amaravati ನಗರವನ್ನು ಅಭಿವೃದ್ಧಿಪಡಿಸಲು ಗುರುತಿಸಲಾದ 54,000 ಎಕರೆ ಭೂಮಿಯನ್ನು ಸುಮಾರು 42,000 ಎಕರೆ ಭೂಮಿಯನ್ನು ಸಾಗುವಳಿ ಮಾಡಲಾಗಿತ್ತು. ಅಷ್ಟೇ ಅಲ್ಲ, 40,000 ಎಕರೆ ಭೂಮಿ ನೀರಾವರಿ ಸೌಲಭ್ಯ ದೊರೆಯಿತು. ಇಂತಹ ಪರಿಸ್ಥಿತಿಯಲ್ಲಿ ಒಂದೆಡೆ ಯೋಜನೆಯಾಗಿ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲಾಗುತ್ತಿದ್ದು, ಅವರ ಪರಿಹಾರವು ಗಗನಕ್ಕೇರಲಿದೆ. ಮತ್ತೊಂದೆಡೆ ಇಲ್ಲಿನ ಕೃಷಿ ಕಾರ್ಮಿಕರು ಮತ್ತು ಹೊಲಗಳ ಗುತ್ತಿಗೆದಾರರು ಭವಿಷ್ಯದ ಬಗ್ಗೆ ಚಿಂತಿತರಾಗಿದ್ದರು. ಅಷ್ಟೇ ಅಲ್ಲ, ಇಲ್ಲಿನ ಹೆಚ್ಚಿನ ಭೂಮಿ ಕಪ್ಪು ಹತ್ತಿಯ ಮಣ್ಣಾಗಿದ್ದು, ಈ ಕಾರಣದಿಂದಾಗಿ ಇಡೀ ಪ್ರದೇಶವು ಹತ್ತಿ ಉತ್ಪಾದನೆಗೆ ಚಿನ್ನದಂತಿದೆ. ಆದರೆ ಭಾರಿ ನಿರ್ಮಾಣಕ್ಕೆ ಹೆಚ್ಚಾಗಿ ಸೂಕ್ತವಲ್ಲ. ಇದೆಲ್ಲರ ನಡುವೆ 2019 ಚುನಾವಣೆಯಲ್ಲಿ ಚಂದ್ರಬಾಬು ನಾಯ್ಡು ಅವರ ಸರ್ಕಾರ ಸೋತೋಯ್ತು. ಅವರ ಜಾಗಕ್ಕೆ ಜಗನ್ಮೋಹನ್ ರೆಡ್ಡಿ ಬಂದರು. ಸ್ನೇಹಿತರೆ, 2019ರ ಆಂಧ್ರಪ್ರದೇಶ ಸರ್ಕಾರ ರಚನೆಯಾದ ತಕ್ಷಣ ಜಗನ್ಮೋಹನ್ ರೆಡ್ಡಿ ಅವರ ಸರ್ಕಾರ ಚಂದ್ರಬಾಬು ನಾಯ್ಡು ಅವರ ಅಮರಾವತಿಯನ್ನು ಕೆಡವಿತು. ಬಹುನಗರ ರಾಜಧಾನಿ ದೃಷ್ಟಿಕೋನಕ್ಕೆ ಅನುಗುಣವಾಗಿ ಟಿಡಿಪಿಯ ಕೇಂದ್ರೀಕೃತ ಅಮರಾವತಿಯ ಮಾದರಿಯನ್ನು ಹಿಂದಕ್ಕೆ ಪಡೆಯಲಾಗಿತ್ತು. ವಾಸ್ತವವಾಗಿ ರಾಜಧಾನಿಯಾಗಿ ಪ್ರಚಾರ ಮಾಡಲು ವೈಜಾಗ್ನಲ್ಲಿ ಹೂಡಿಕೆ ಶೃಂಗಸಭೆಗಳು ಮತ್ತು G20 ಕಾರ್ಯಕ್ರಮಗಳನ್ನು ನಡೆಸಿದ್ರು. Amaravati ಭೂಹರಣದಿಂದ ನಡೆಸಲ್ಪಟ್ಟಿದೆ ಮತ್ತು ಕೆಲವೇ ಶ್ರೀಮಂತ ಭೂಮಾಲೀಕರಿಗೆ ಮಾತ್ರ ಅನುಕೂಲಕರವಾಗಿದೆ ಎಂದು ಆರೋಪಿಸಿದರು. ಮೂರು ರಾಜಧಾನಿ ಯೋಜನೆಯು ಆಂಧ್ರಪ್ರದೇಶದಾದ್ಯಂತ ಸಮತೋಲಿತ ಪ್ರಾದೇಶಿಕ ಅಭಿವೃದ್ಧಿಯನ್ನು ಉತ್ತೇಜಿಸುತ್ತದೆ ಎಂದು ಹೇಳಿದರು. Amaravati ಎಲ್ಲ ಪ್ರಮುಖ ನಿರ್ಮಾಣ ಚಟುವಟಿಕೆಗಳು ಸ್ಥಗಿತಗೊಂಡಿದ್ದವು. ಹಲವಾರು ಒಪ್ಪಂದಗಳನ್ನು ಪರಿಶೀಲಿಸಿದರು. ಇದು ಸಾಮೂಹಿಕ ಪ್ರತಿಭಟನೆಗಳಿಗೆ ಕಾರಣವಾಯಿತು. ವಿಶೇಷವಾಗಿ Amaravati ರೈತರ ಭೂ ಸಂಗ್ರಹ ಯೋಜನೆ ಅಡಿಯಲ್ಲಿ ತಮ್ಮ ಭೂಮಿಯನ್ನು ಬಿಟ್ಟುಕೊಟ್ಟರು. ಹೂಡಿಕೆಗಳು ಬತ್ತು ಹೋದವು ಮತ್ತು ನಗರ ಅಭಿವೃದ್ಧಿಯ ತೀವ್ರವಾಗಿ ನಿಧಾನವಾಯಿತು. ಈ ಕ್ರಮವು ವ್ಯಾಪಕ ಕಾನೂನು ಹೋರಾಟಗಳಿಗೆ ಕಾರಣವಾಯಿತು. 2022ರಲ್ಲಿ ಆಂಧ್ರಪ್ರದೇಶ ಹೈಕೋರ್ಟ್ ಅಮರಾವತಿಯನ್ನು ರಾಜಧಾನಿಯಾಗಿ ನಿರ್ಮಿಸುವುದನ್ನು ಮುಂದುವರಿಸಲು ರಾಜ್ಯಕ್ಕೆ ಆದೇಶಿಸಿತು. ಇದರ ಹೊರತಾಗಿಯೂ ಜಗನ್ ಸರ್ಕಾರವು ಕೇಂದ್ರೀಕರಣ ಮತ್ತು ಒತ್ತಾಯಿಸುತ್ತಲೇ ಇತ್ತು. ಈ ಸಂಬಂಧ GS Rao ಸಮಿತಿಯ ಶಿಫಾರಸಿನ ಮೇರೆಗೆ ಸರ್ಕಾರವು ಜನವರಿ 2022ರಲ್ಲಿ ಆಂಧ್ರಪ್ರದೇಶ ವಿಕೇಂದ್ರೀಕರಣ ಮತ್ತು ಎಲ್ಲಾ ಪ್ರದೇಶಗಳ ಸಮಗ್ರ ಅಭಿವೃದ್ಧಿ ಕಾಯ್ದೆ 2022 ಅಂಗೀಕರಿಸಿತು.
ಇದರ ಅಡಿಯಲ್ಲಿ Visakhapatnam ಕಾರ್ಯಾಂಗ ರಾಜಧಾನಿಯಾಗಿ, ಅಮರಾವತಿಯನ್ನು ಶಾಸಕಾಂಗ ರಾಜಧಾನಿಯಾಗಿ ಮತ್ತು ಕರ್ನೂಲನ್ನು ನ್ಯಾಯಾಂಗ ರಾಜಧಾನಿಯಾಗಿ ಮಾಡಬೇಕಾಯಿತು. ಈ ನಿರ್ಧಾರದ ಹಿಂದಿನ ರಾಜ್ಯ ಸರ್ಕಾರ ವಾದವೇನೆಂದರೆ, ಮೂರು ಪ್ರತ್ಯೇಕ ರಾಜಧಾನಿಗಳನ್ನು ಹೊಂದಿರುವುದರಿಂದ ರಾಜ್ಯದ ವಿಕೇಂದ್ರೀಕೃತ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ರಾಜಕೀಯ ತಜ್ಞರ ಪ್ರಕಾರ ಹೇಳೋದೇನಪ್ಪ ಅಂದ್ರೆ, ಚಂದ್ರಬಾಬು ನಾಯ್ಡು ಅವರಂತೆಯೇ ವೈ ಜಗನ್ಮೋಹನ್ ರೆಡ್ಡಿ ಕೂಡ ಆಂಧ್ರಪ್ರದೇಶ ರಾಜಧಾನಿ ಪ್ರಕರಣದ ಚರ್ಚೆಯಲ್ಲಿ ರಾಜಕೀಯ ಕೋನವನ್ನು ಕಂಡುಕೊಂಡಿದ್ದರು. ಚಂದ್ರಬಾಬು ನಾಯ್ಡು ಅವರ ನೇತೃತ್ವದಲ್ಲಿ ಕಾಮಗಾರಿ ಮತ್ತೆ ಆರಂಭವಾಗಿದೆ. ಏರುಪೆಲಂ ಮತ್ತು ಅಮರಾವತಿಯನ್ನು ಸಂಪರ್ಕಿಸುವ 27 ಕಿಲೋಮೀಟರ್ ರೈಲು ಮಾರ್ಗ, ಕೃಷ್ಣಾ ನದಿಯ ಮೇಲೆ 3.2 ಕಿಲೋಮೀಟರ್ ಬ್ರಿಡ್ಜ್ ಸೇರಿದಂತೆ 800 ಕೋಟಿ ವೆಚ್ಚದ ಆರಂಭವಾಗಿದೆ. ಗುಂಟೂರು ಹೈದರಾಬಾದ್ ರಾಷ್ಟ್ರೀಯ ಹೆದ್ದಾರಿಯನ್ನು 4 ಲೈನ್ಗೆ ವಿಸ್ತರಿಸಲಾಗುತ್ತಿದೆ. ಇದು ಬೆಂಗಳೂರು, ಚೆನ್ನೈ ಸೇರಿದಂತೆ ಪ್ರಮುಖ ನಗರಗಳನ್ನು ಸಂಪರ್ಕಿಸಲು ಸುಗಮಗೊಳಿಸುತ್ತದೆ. 2025 ಮೇ 2ರಂದು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಅಮರಾವತಿಗೆ ಭೇಟಿ ಮಾಡಿದ್ರು. ವಿಶ್ವಮಟ್ಟದ ರಾಜಧಾನಿಯ ಕನಸಿಗೆ ಪುನರ್ಜೀವನ ನೀಡಿದ್ರು. 49,000 ಕೋಟಿ ಮೊತ್ತದ 74 ಮಹತ್ವದ ಯೋಜನೆಗಳಿಗೆ ಶಿಲಾನ್ಯಾಸ ವಹಿಸಿ ಅಸೆಂಬ್ಲಿ, ಸಚಿವಾಲಯ, ಹೈಕೋರ್ಟ್ ಹಾಗೂ ನ್ಯಾಯಮೂರ್ತಿಗಳ ವಾಸಸ್ಥಳಗಳ ನಿರ್ಮಾಣಕ್ಕೆ ಚಾಲನೆ ನೀಡಿದರು. ಒಟ್ಟಾರೆ 58,000 ಕೋಟಿ ಮೌಲ್ಯದ ಅಭಿವೃದ್ಧಿ ಕಾರ್ಯಗಳನ್ನು ಉದ್ಘಾಟಿಸಿ ಅಮರಾವತಿಯನ್ನು ಸ್ಮಾರ್ಟ್ ಹಾಗೂ ಹಸಿರು ರಾಜಧಾನಿಯ ದಿಕ್ಕಿನಲ್ಲಿ ಸಾಗಿಸಿದರು. ಇದು ಕೇವಲ ಒಂದು ನಗರವಲ್ಲ, ಇದು ನನಸಾಗುತ್ತಿರೋ ಒಂದು ಕನಸು ಅಂತ ಮೋದಿ ಹೇಳ್ತಾರೆ. ಈ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೂ ಹೆಚ್ಚಿನ ವಿಚಾರಗಳಿಗೆ Philos FACToryನ ಫಾಲೋ ಮಾಡಿ ಅಂತ ಹೇಳ್ತಾ Girish ಸೈನಿಂಗ್ ಆಫ್.